ಲೋಕವನ್ನು ಕಾಣೋದು ಯಾರು? ನಾ ಕಾಣ ಲೋಕವನ್ನು ಕಾಣೋದು ಯಾರು? ಹೇಳುವೆಯಾ? ಓ ಇಬ್ಬನಿಯೇ, ಮೆಲ್ಲಗೆ, ಓ ಮಲ್ಲಿಗೆ, ನನ್ನ ಕಾಣ ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು. ನಾ ಕಾಣ ಲೋಕವನ್ನು ಕಾಣೋದು ಯಾರು? ಸಾಕಾಗಿ ಹೋಗ್ಬಿಡ್ತ. ಏಳು ಜನ್ಮಕ್ಕೂ ಈ ಗಂಡ ಜೀವನನ ಬ್ಯಾಡ ಅನಿಸ್ಬಿಡುತ್ತ. ವಯಸ್ಸಾಕಿನ ಸಣ್ಣ ವಯಸ್ಸಿನಾಗಿದ್ದಾಗ ಮದುವೆದು ಕಾಟ, ಎಲ್ಲಾ ಕಾಟ, ಮಕ್ಕಳು ಹೆಂಡ್ ಹಿಂಗಂತ ನಾ ವಿಚಾರ ಮಾಡಕತ್ತಿದ್ದೆ. ಆ ನನ್ನ ಜೀವನದಾಗ ಆ ದೇವ್ರ ಹಣೆ ಬರದಾಗ ಮಕ್ಕಳ ಭಾಗ್ಯನ ಬರದನೋ ಏನು ಮದುವೆ ಭಾಗ್ಯನ ಬರದನೋ ಇಲ್ಲ ಅನ್ಸಾಕತ್ ಬಿಡತ್ತೆ. ನಾನು ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂತ ಚಂದ ಅಚ್ಚುಕಟ್ಟಾಗಿ ಒಂದ್ ಬೆಳಗ್ಗೆದ್ದು ಒಂದು ಕ್ವಾರ್ಟರ್ ಕುಡಿದು ಚಿಕನ್ ಸಿಕ್ಸ್ಟಿ ಫೈವ್ ತಿಂದು ಅಡ್ಡಾಡ್ತಿದ್ದೆ. ನಮ್ಮಪ್ಪ ನಮ್ಮವ್ವ ತೀರ್ಕೊಂಡ ಮೇಲೆ ಈಗಂತೂ ಒಂದು ರೂಪಾಯಿ ರೊಕ್ಕಿಲ್ಲದಂಗೆ ಆಗ್ಬಿಡತ್ತಿ. ಇಂಥದ್ರ ಮದುವೆ ಯಾಕೆ ಹೋದ್ರ ನಿನ್ನವ್ ನಿನಗ ದುಡಿಯಾಕ ರೊಕ್ಕಿಲ್ಲ, ತಿನ್ನಾಕನ್ನಿಲ್ಲ, ನಮ್ಮ ಮಕ್ಕಳೇನು ಸಾಕ್ತಿ ಹೋಗೋ ಮಂಗ್ಯನ ಮಗನ ಅನ್ನಕತ್ತಾರ. ಅದಕ್ಕ ನಮ್ಮ ಊರಾಗಿನ ವಾತಾವರಣ ಎಲ್ಲ ಗೊತ್ತಿತ್ತು, ಅದಕ್ಕೆ ನನಗೆ ಗುರ್ತದ ಬ್ಯಾಡ ಅಂತಂದು ಈ ಊರಿಗೆ ಬಂದಿನಿ. ಈ ಊರಾಗ ಬೆಳಗ್ಗಿಂದ ಹುಡುಕ್ಯಾಡತ್ನಿ, ಒಂದು ಬಾಡಿಗೆ ಮನೆ ಸಿಗವಲ್ಲು ನನಗ. ಅವನವನು ಸಿಗ್ಬೇಕಂತ ಎಲ್ಲಿ ಹುಡುಕ್ಯಾಡ್ಬೇಕು ಒಂದು ನನಗ ಅನ್ಸುತ್ತೆ. ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರೋ ಏನ್ ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರೋ ಒಂದು ಗೊತ್ತಾಗವಲ್ತು. ಏನೋ ಸ್ವಲ್ಪ ತಡ್ಯಾಡ್ತೀನಿ, ಯಾರ ಸಿಕ್ಕರ್ ಚಲೋ, ಇಲ್ಲಿ ಬಸ್ ಸ್ಟ್ಯಾಂಡ್ ಅವ್ವಾ ಈ ಕಡೆ ಹೋಗ್ಬೇಕು. ಯಾವಕ್ಕೆ ಬರಾಕತ್ತಾಳಲ್ಲ, ಬರ್ಲಿ, ಆಕಿನ ಕೇಳಿಬಿಟ್ರ ಆತ. ನೀ ಯಾರ, ಯಾವ ಊರ, ನೀ ಯಾರ, ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकल के रोके, किसी से कोई प्यार न करे, किसी से कोई प्यार न करे, किसी से कोई प्यार न करे, किसी से कोई प्यार न करे। यार क्या ಊರ।
ಮೇಡಮ್ ಅವ್ರ ಆಗ್ಯಾವ, ಇನ್ನೂ ಏನ್ರ ಅದಾವ? ಇದ್ರ ಒಂದ್ ಸ್ವಲ್ಪ ಬರ್ದು ಕೊಟ್ಬಿಡ್ರಿ, ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತ ನಿದ್ರೆ ಹತತಿ. ಏನ್ರಿ ನೀವು, ನಾನು ಯಾವ್ದೋ ಒಂದ್ ರಾವಣ ಹಲೋ ಮೇಡಮ್ ಅಂತ ಹೊಳೋದಕ್ಕ ನೀವು ಬಂದ್ ಹಾಯೋದಕ್ಕ ಮ್ಯಾಚ್ ಆಗಿಬಿಡ್ತದ. ಯಪ್ಪ, ಹಾದದ್ ಹಾದ್ರಿ ಎಂತ ಚಂದದ್ರಿ, ಎಂತ ಮೆತ್ತಗನಿಸ್ತಿ ಗುರ್ತನ್ರಿ. ಹಾಸ್ಲಾರ್ದ ಗಾದಿ ಬಂದ್ ಹಾದಂಗ ಆತಂಗ.
ಹೌದಾ ನನ್ ರಾಜ್ಕುಮಾರ?
ಹ್ಞೂನ್ರಿ.
ಬಾಯ್ ಕುದು
ಪಾ ಆ ಜಾಗದಾಗ
ಇರ್ಲಿ. ನಾವ್ನ ಹೆಂಗ ಕಾಣಕತ್ತ ಮೈಯಾಗ?
ಹಾ
ಕುದು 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 ಅನ್ನಕತ್ತೈತೇನ?
ನಿಮ್ಗೆ ಹೆಂಗ್ ಗೊತ್ತಾತ್ರಿ? ಮೊನ್ನೆ ಬಿಟ್ಟಿತ್ರಿ ಅದ,
ಏನ
ಅದು ಮೈ ಕಡತ ಅಂತಾರಲ್ರಿ. ಡಾಕ್ಟರ್ ಕೇಳಿದ ಅವ್ರು ಫಂಗಲ್ ಇನ್ಫೆಕ್ಷನ್ ಅಂದ್ರಿ ನನಗ.
ಪೊಂಗಲ್ ಮಸದಾನ ಅದ ಅಲ್ಲ, ಅದಕ್ಕೆ
ಮತ್ತೆ ಯಾವ್ದು ಬ್ಯಾ ಅದ್ಯಾಕ್ರಿ ನನಗ ನನ್ನಂತ ಸಂಭಾವಿತ ಮನುಷ್ಯ ಯಾಕಂತ.
ಅದು ಗಾದಿ ಕಣ ಗಾದಿ ಕಣ ಕಾಣಕತ್ತ ನಿನ್ ಕಣ್ಣಿಗೆ?
ಓ ಹಂಗಲ್ರಿ, ಮೆತ್ತಗಾದ್ರೆ ಓ ಮೇಡಮ್ ಅವ್ರು ಹೋಲ್ ಬಿಡ್ರಿ, ನಿಮ್ ರಾವ್ನ ಮರ್ತ ಬಿಟ್ಟೆ. ನೀವು ದಡಿಕಿಗೆ ಹಾದ್ರಲ್ಲ ಅದು ಹ್ಞೂ ಅದು ಬೇಡ, ನೀವು ಇದವ್ರನ್ರಿ.
ಹೆಂಗ್ ಕಾಣಕತ್ತ ನಿನ್ ಕಣ್ಣಿಗೆ?
ಸೂಜಿ ಹೇರ್ಪಿನ ಕೇರ ದಾರ ಡಬ್ನ ರೀ. ಕೂದಲವೇನ್ರಿ? ಕೂದಲ ಬಳಿ ಏನು ಮಾರಾಕ್ ತಂದ್ರಿ ನೀವ ಹಾಕೊಳಕ್?
ಯಾಕ್ಲೆ
ವಾ, ತಲೆಗೆ ಹಾಕು ಬೋನು ತಂದಿರ?
ಮುಚ್ಬಾಯ್ ಇದ ಊರ್ ನಂದು.
ಏ ಚಲೋ ಆದ್ ಬಿಡ್ರಪ್ಪ, ನಮಗೂ ನೀವ ಬೇಕಾಗಿತ್ತು.
ಏನ
ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ರಿ ಮೇಡಮ್ ಅವ್ರ. ನೀವು ಸಿಕ್ಕಿ ಚಲೋ ಆತು, ಒಟ್ಟ ಬಾಡಿಗೆ ಮನೆ ಸಿಗಲ್ಲ ಯಾಕಿಲ್ಲ?
ಯಾಕ ಹಿಂಗ ಅಡ್ಡಾಡಿದ್ರ ಬಾಡಿ ಮನೆ ಸಿಗ್ತಾವನ?
ಮತ್ತೆ ಹಿಂಗ ಅಡ್ಡಾಡ್ಬೇಕನ್ರಿ?
ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಬೇಕ.
ಹಾ, ಏನಂತ?
ಅದ್ರ ಮುಂದ ಬೋರ್ಡ್ ಹಾಕಿರ್ತಾರ, ಈ ಮನಿ ಖಾಲಿ ಇದೆ ಅಂತ ಹೇಳಿ.
ಹ್ಞೂ ಹ್ಞೂ
ಅದು ನೀನ್ ಗೊತ್ತಾಗ್ಲಿಲ್ಲ ಅಂದ್ರ ಮನಿ ಹಿಂದ್ ಹೋಗ್ಬೇಕು.
ಹಿಂದೆ ಯಾಕ್ರಿ?
ಯಾವ ಬಚ್ಚಲ ಮೋರಿ ಒಣಗಿರ್ತೈತಿ ಅದು ಮನಿ ಖಾಲಿ ಐತೆ ಅಂತ ತಿಳ್ಕೊ.
ಹ್ಞೂ, ನೀವು ಹೇಳಿದಾಗ ನಾನು ಮುಂದೆ ಹಿಂದೆ ಎಲ್ಲ ಹೇಳಿದೀನಿ. ಆದ್ರೆ ಬತ್ಸರ್ ಮನಿ ಒಂದು ಒಣಗಿದ್ದಿಲ್ರಿ. ಯಾಕಂದ್ರೆ ಮಂಜು ಬೀಳಾಕತ್ತಲ್ರಿ, ಎಲ್ಲ ಹಸಿನ ಕಾಣಕತ್ತಾವ ನನಗೆ. ಹಿಂಗಾಗಿ ಇದ್ರ ನಮ್ಗೆ ಇಲ್ಲಿ ಬಿಡಂತ ಮುಂದೆ ಹೋಗಿಟ್ಟಿನ್ರಿ ಹಂಗ. ಅದೊಂದು ಅಟ್ಟದ ಮನಿ ಮೇಲೆ ಬರ್ದತ್ರಿ.
ಏನಂತ?
ವಿಚಿತ್ರ ಓದಿದೆ ನಾನು.
ಏನ
ಮನೆಯನ್ನು ಬಾಡಿಗೆ ಕೊಡುವುದು ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡುವುದೇ ಅಂತ ಬರೆದಿದ್ದವ.
ಇಲ್ಲ,
ಹಾ, ನೀವ್ ಹೆಂಗ ಆಶ್ಚರ್ಯಪಟ್ಟಿರಲ್ಲ, ನಾನು ಹಂಗ ಆಶ್ಚರ್ಯಪಟ್ಟಿನ್ರಿ ನಾನು.
ನೀವು ತಪ್ಪು ಓದಿರ್ಬೇಕು.
ಏ ಏನ್ರಿ ಮೇಡಮ್ ಅವ್ರ, ನನಗ್ ಗುರ್ತಲ್ಲ, ನಾಲ್ಕು ಮಂದಿ ಮಾಸ್ತರ್ಗಳನ್ನ ಕರ್ಕೊಂಡು ನಿಂದ್ರಿಸಿ ಓದಿಸೀನಿ. ಅಲ್ಲ ವಿಚಾರ ಮಾಡ್ರಿ ಮೇಡಮ್ ಅವ್ರ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಅಂಪ್ಲಿಫೈರ್ ಬಾಡಿಗೆ ಕೊಡ್ತಾರ, ಸ್ಪೀಕರ್ ಬಾಡಿಗೆ ಕೊಡ್ತಾರ, ಕ್ಯಾಶೋ ಕೊಡ್ತಾರ, ಪ್ಯಾಡೋ ಎಮ್ ಕೊಟ್ರು ಕೊಡ್ತಾರ. ಈ ಮಗಳನ್ನ ಹೆಂಗ ಬಾಡಿಗೆ ಕೊಡ್ತಾನ ಇವ? ಏನ್ ತಾಸ್ ಗಂಟ್ಲೆ ಕೊಡ್ತಾನೋ, ಏನ್ ತಿಂಗಳ ಗಂಟ್ಲೆ ಕೊಡ್ತಾನೋ, ಏನ್ ವರ್ಷ ಗಂಟ್ಲೆ ಕೊಡ್ತಾನೋ ಅಂತ ವಿಚಾರ ಮಾಡಿದ್ಯಾ?
ಏಯ್
ನಾನು ಎರಡು ವರ್ಷ ಗುತ್ತಿಗೆ ಹಾದ್ ಬಿಟ್ರ ಆತಂದ್ ಮ್ಯಾಲ್ ಬಿಟ್ಟೆ, ತಳಗ್ ಬಡದೆ.
ಏನ
ಬಾಕಲ ತೆಗಿತ್ ನೋಡ್ರಿ ಬಾಗಲ.
ಯಾರು ಬಂದ್ರ ಒಳಗಿಂದ?
ಹ್ಮ್, ಎಪ್ಪತ್ತರಿಂದ ಎಂಬತ್ತೈದು ವರ್ಷದ ಮುದುಕಿ ಬಂತ್ರಿಪ್ಪ ಅದು. ಏನ್ ಬೇಕಾ ಮಾಮಗನ ಅಂತ ನನ್ನ ಕಣ್ ಕಾಣಂಗಿಲ್ಲ ಬಿ ಅಂತಂದು ಓಡಿ ಬಂದ್ಬಿಟ್ಟೆ.
ಈ ನಮ್ಮ ಅಜ್ಜಿ.
ಓ ನಿಮ್ಮ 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 ನಿಮ್ ನಿಮ್ಮ ಅಜ್ಜ ಯಪ್ಪ ನಿಮ್ದಾರ ಅದೇನ್ರಿ ಮಗಳು ಬಾಡಿಗೆ ಕೊಡ್ದು ಬರ್ದವ ಅಲ ಕುಡ್ ನನ್ನ ಮಗ ಮಾತಿನ ಮುಂದೆ ಬಂತಾಳ್ರಿ.
ಅದು ನಮ್ದೇ ಮನಿ. ನಮ್ಮಪ್ಪಗ ಕಣ್ ಕಾಣಂಗಿಲ್ಲ. ಏಯ್, ಚಶ್ಮಾ ಹಾಕೊಂಡಿಲ್ಲ, ಅದಕ್ಕೆ ಹಂಗ್ ಬರ್ತೈತೆ ಅದು.
ಓಹೋ, ಅದನ್ನ ಸ್ವಲ್ಪ ತಿದ್ದಿಸಿ ಬಿಡ್ರಿಪ್ಪ. ಆ ಮನಿ ಬಾಡಿಗೆ ಖಾಲಿ ಐತೇನ್ರಿ?
ಈ ಕರಿ ಐತೆ.
ಏ ಹೆಂಗಾರ ಮಾಡಿ ನಿಮ್ ಕೈ ಮುಗಿತೀನ್ರಿಪ್ಪ, ಬೇಕಾರ ಪ್ರಸಂಗ ಬಂದ್ರೆ ನಿಮ್ಮ ಕಾಲು ಬೀಳ್ತೀನಿ, ನೀವು ಹೆಂಗಾರ ಮಾಡಿ ಅದನ್ನ ಕೊಡಿಸ್ರಿಪ್ಪ ನನಗ, ನಿಮ್ಮ ಕೈ ಮುಗಿತೀನಿ
ಕೈ ಆ ಕಡೆ ಇಟ್ಕೋ, ಕೆಳಗೆ ಸುಮ್ಮಿರು. ಕೊಡ್ತೀನಿ, ನಾ ಕೊಡ್ತೀನಿ, ಹೇಳ್ಕೊಡ್ತೀನಿ.
ಯಪ್ಪ. ಪುಣ್ಯ ಅದು ಏನ್ರ ನೀವು ಹೇಳಿ ಕೊಡಿಸ್ಬಿಟ್ರಿ ಅಂದ್ರ ಏಳೇಳು ಜನ್ಮದ ಪುಣ್ಯಪ್ಪ ನಿಮಗೆ, ದೇವ್ರಾಣ್ರಿಪ್ಪ. ನಿಮ್ ನೆನೆಸಿ ಊಟ ಮಾಡ್ತೀನಿ ನೋಡ್ರಿ ನಾನು.
ಹೌದು. ಏ ಉಜ್ಬೆ, ನಿಂದ ಕೆಲ್ಸ ಏನ್ ಮಾಡ್ತಿ?
ಯಾರ್ದ್ರಿ? ಹ್ಞೂ ಆಯ್ತು. ನಾ ಏನ್ ನಾನು ರೇ ಬೆಳಿಗ್ಗೆ ಎದ್ಕೊಂಡು ಒಂದು ಕ್ವಾರ್ಟರ್ ಹೊಡ ಯಪ್ಪ, ನನ್ನ ನಿಜ ವಿಷಯ ಹೇಳಿಬಿಟ್ರೆ ಈಕಿನ ಒಲೆಯಂಗಿಲ್ಲ ನನಗ. ಸುಳ್ಳೊಂದು ಸೊಟ್ಟೊಂದು ಹೇಳ್ಬೇಕು, ಯಾರ ಹೆಸರು ಹೇಳ್ಬೇಕು ಮಾಸ್ತರ್. ಹಾ, ನಾನ್ರಿ ಪ್ರೈಮರಿ ಸ್ಕೂಲ್ ಟೀಚರ್ ಅದೇನ್ರಿ, ಈ ಕನ್ನಡ ಶಾಲೆ ಮಾಸ್ತರ.
ಅಂದ್ರ ಮಾಸ್ತರ.
ಜೀವನ ಮಾಸ್ತರ್ ನೋಡೈತಿ ಇಲ್ಲಿ ಇದು. ಹವಾ ಮಾಸ್ತರ ಯಾವ ಮಾಸ್ತರ ಅಲ್ರಿ, ನಾ ಬರೇ ಮಾಸ್ತರ.
ಯಾರಿಗ್ ಕಲಿಸ್ತೀರಿ?
ನೋಡ್ರಿ, ಇಟ್ಟು ದಿವಸ ನಾನು ಗಂಡು ಹುಡುಗರು ಕಲಿಸ್ತಿದ್ದೆ ನಮ್ಮೂರಾಗ.
ಹಾ,
ಅದನ್ನ ಸಹಿಸಲಾರದ ನಮ್ಮ ಸರ್ಕಾರದವ್ರು ಮಾಸ್ತರ್ಗಳೆಲ್ಲ ಕೂಡಿ ಸ್ಟ್ರೈಕ್ ಮಾಡಿ, ಇವ ಗಂಡ್ಮಕ್ಳನ್ನ ಭಾಳ ಮುಂದೆ ತರಾಕತ್ತಾನ್ರಿ ಸರ, ಇಲ್ಲಿ ಬ್ಯಾಡಿವ ಅಂತಂದು ಹೇಳಿ ಬಿ ಒ ಆಫೀಸರ್ ಲೆಟರ್ ಬರೆದು ಬಿ ಒ ಆಫೀಸರ್ ನನ್ನ ಬಂದು ಎದಿ ಹಿಡಿದು ಕರ್ಕೊಂಡು ಹೋಗಿ, ಇಟ್ಟು ದಿವಸ ನೀ ಗಂಡ್ಮಕ್ಳನ್ನ ಮುಂದೆ ತಂದೆ ಸಾಕಪ್ಪ, ಇನ್ನು ಬೇರೆ ಊರಿಗೆ ಹೋಗಿ ಹೆಣ್ಣು ಮಕ್ಕಳನ್ನ ಮುಂದೆ ತಗೊಂಬ ಹೇಳ್ಯಾರ. ಅದಕ್ಕೆ ಈ ಊರಾಗ ಹೆಣ್ಣು ಮಕ್ಕಳ ಶಾಲೆಗೆ ನನ್ನ ಟ್ರಾನ್ಸ್ಫರ್ ಮಾಡ್ಯಾರ.
ಹೌದ್ರಾ?
ಹ್ಞೂ, ಎಷ್ಟು ನನಗೆ ಅನಸು ಮಟ್ಟಿಗೆ ಮುಂದೆ ಬರೋದ ಬರೋದ.
ಅಯ್ಯ, ನಿಮ್ ಕೈಯಾಗ ಕಲ್ತಾರ ಭಾರಿ ಭಾರಿ ಆಗಿರ್ಬೇಕ್ರಿ ಅವ್ರು.
ನಿನಗೆ ಯಾಕೆ ಸುಳ್ಳು ಹೇಳ್ರಿ, ದೀಪದ ಮುಂದೆ ನಿಂತ್ರಿ ಸುಳ್ಳು ಹೇಳಂಗಿಲ್ಲ. ನನ್ನ ಕಡೆ ಕಲ್ತಾರ ದೊಡ್ಡ ದೊಡ್ಡ ದೊಡ್ಡ.
ಎಲ್ಲಿದಾರಿ?
ಹಿಂಗೆ ಹೋಗ್ಬೇಕಾದ್ರೆ ನಂಗೆ ಅನಸು ಮಟ್ಟಿಗೆ ಆ ಕಬ್ಬರು ಕ್ರಾಸ್ ಬರುತ್ತಲ್ರಿ, ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಇಟ್ಟರಲ್ಲ, ಎಲ್ಲ ನಮ್ಮವ್ರು ಅವ್ರು.
ಹಾ ಹಾ, ಆಮ್ಲೆಟ್ ಅಂಗಡಿ ಇಟ್ಟವ್ರ?
ಏ ಬೆಲ್ಲದ ಚಾ ಅಂತ ಬರ್ದಿಟ್ಟಾರಲ್ಲೇ ಹನುಮಂತ ನಮ್ಮ ಶಿಷ್ಯನ ಅವ.
ಹಾ, ನಾನು ನಿಮ್ ಕೈಯಾಗ ಅವಾಗ ಕಲ್ತಿದ್ದೆ ಅಂದ್ರೆ ನಾ ಎಲ್ಲೆಲ್ಲಿ ಅಂಗಡಿ ಇಡ್ತಿದ್ನೋ ಯಾರಿಗ್ ಗೊತ್ತ್ರಿ.
ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ, ಈ ವಯಸ್ಸು ಮನಗಂಡ ನಾ ಹೇಳ್ಕೊಡೋದಕ್ಕೆ ಬರಬ್ಬರಿ ಐತಿ.
ಕಲಿ ವಯಸ್ಸಿನ ಕಲೀಲಿಲ್ಲ, ಈಗೇನ್ ವಿದ್ಯೆ ಕಲಿಗ್ ಹತ್ತೈತಿ?
ವಿಚಾರಕ್ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ, ಅಂತ ಇಂಥ ಮಾಸ್ತರಲ್ಲ ನಾನು. ಈ ವಯಸ್ಸಿಗೆ ನಿಮ್ಮನ್ನ ಮುಂದೆ ತರ್ಲಿಕ್ಕೆ ಕೇಳ್ರಿ, ಕೇವಲ ಮೂರ ತಿಂಗಳದಾಗ ಮುಂದೆ ತರ್ತೀನಿ ನಾನು ನಿಮ್ಮನ್ನ.
ಮೂರ್ ತಿಂಗಳ
ಒಮ್ಮೊಮ್ಮೆ ಎರಡೂವರೆ ತಿಂಗಳದಾಗ ಮುಂದೆ ಬಂದಿರತ್ರೆ, ಅದು ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ, ಎಕ್ಸಾಮ್ ಎಕ್ಸಾಮ್ ಮೇಲೆ ಡಿಪೆಂಡ್ ಇರುತ್ತೆ ಅಂತ ಹೇಳಿದೆ.
ಹಂಗಾರ ನನಗೂ ಹೇಳ್ಕೊಡ್ತೀರ?
ಏ ಯಾರು ಬೇಡಂತಾರೆ, ಚಾಲು ಮಾಡಿ ಬಿಡು ಕಲ್ಯಾಣ ಕಾರ್ಯ.
ಆಯ್ತ್ ಬಿಡ್ರಿ, ನಾಳೆ ಪಾಟಿ ಪೇಣೆ ಪುಸ್ತಕ ಎಲ್ಲ ತಗೊಂಬರ್ತೀನಿ ಹಂಗಾರ.
ಹಲೋ ಯವ್ವ, ನಮ್ಮ ಶಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕಲಿಪಿ ನಡೀದಿಲ್ಲ.
ಹಾ,
ನನ್ನ ಕಡೆ ಒಂದು ಬುಕ್ ಐತಿ, ಬಂದ್ ಬಿಡ್ರಿ. ಬೇಕಾದ್ರೆ ನೀವು ತೊಗೊಂಬರ್ತೀನಿ, ಒಂದು ಬುಕ್ ತರ್ಬೇಕಾಗತ್ತೆ.
ಯಾವ್ದದು?
ದಾಂಪತ್ಯ ಜೀವನದ ಸಮಸ್ಯೆಗಳು
ಅಯ್ಯೋ, ತಮ್ಮನ ಮುಂದೆ ಮಾಡ್ತೀರಾ?
ಎಲ್ಲ ನಿಮ್ಮವ್ರ ಮನೆತನದವರೆಲ್ಲ ಹುಣ್ಣಿಮೆಗಳು. ಯಾಕೆ ಏಕೆ ಅದು ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಸಮಸ್ಯೆಗಳು.
ಹ್ಞೂ, ಆ ಗ ಏನ ಬಿಟ್ಟರು ಚಿಂತಿಲ್ಲ, ಗಳಗಳು ಬಿಡಬೇಡ್ರಪ್ಪ.
ಆಯ್ತು, ನಾಳೆ ನಾಲ್ಕು ನಾ ಗೆಳತಿಯರ್ ಕರ್ಕೊಂಡ್ ಬರ್ತೀನಿ.
ಬಾರ ಎಲ್ಲಮ್ಮ ಪಂಡ್ರಿ ಬಾ ಪಂಕಜವ್ವ. ಸಣ್ಣ ಹುಡುಗನ್ನ ಹಾಡ ಹಗಲೆಲ್ಲ ಮರ್ಡರ್ ಮಾಡಿಸ್ಬೇಕಂತ ಮಾಡಿ ಏನು ಅವ್ರು ನಾಲ್ಕು ಮಂದಿನ ಮುಂದೆ ತರ್ಬೇಕಾದ್ರೆ ನನ್ನ ಜೀವನದ ಗತಿ ಏನಂತೀನಿ ನಾನು. ಮೊದಲ ನೀವು ಒಬ್ರು ಬರ್ರಿ, ನೀವು ಮುಂದೆ ಬಂದಿದ್ದು ಗ್ಯಾರಂಟಿ ಆದ್ರೆ ಅವ್ರು ಒಬ್ಬೊಬ್ರು ಒಬ್ಬೊಬ್ರು ಕಳ್ಸು. ನಾನು ನಿನ್ನ ಕಾಲಿಗಾರ ಬೀಳ ಹಚ್ಚಿಗವ.
ಅಲ್ಲ, ಮೂರ್ ಮಂದಿನ ಕರ್ಕೊಂಡ್ ಬರ್ತೀನಿ.
ನೀ ಮೊದಲು ಬಾಬೇ, ನೀನು ಮುಂದೆ ತರ್ತೀನಿ ನಾನು, ಆಮೇಲೆ ಅವ್ರು ನೋಡುನು.
ಆಯ್ತು ಬಿಡ್ರಿ.
ಹ್ಮ್
ಅದು ಎಷ್ಟೊತ್ತಿಗೆ ಬರ್ಬೇಕು?
ನೀವು ಬರ್ಬೇಕಾಗಿದ್ದು ಹಾ ನೈನ್ ತರ್ಟಿಗೆ ಬಂದ್ಬಿಡಿ.
ಅಯ್ಯ, ನಮ್ಮ ಮನೆ ನಾಯಿ ತಟ್ಟಿ ಇಲ್ರಿ.
ಬೆಕ್ಕ ಹಾಲು ಕುಡ್ದು ಬಟ್ಲರ್ ಐತಿಲ್ಲ, ತೊಂಬ ತಲೆ ಮೇಲೆ ಡಬ್ಬ ಹಾಕ್ಬಿಡು, ಹೊಯ್ಕೋತ ಹೋಗಿ ನಿನ್ನ ಹೆಸರು.
ಹಾ, ಅದೇ ಐತಪ್ಪ.
ಏ ನೈನ್ ತರ್ಟಿ ಅಲ್ರಿ, ನೈನ್ ಥರ್ಟಿ ಅಂದ್ರೆ ಒಂಬತ್ತುವರೆಗೆ.
ಓ, ಮುಂಜಾನೆ.
ಮುಂಜಾನೆ ಕೋತಂಬರಿ ಕೇಳಾಕ ಬರ್ತೇನೆ. ಅಲ್ಲೆಲ್ಲ ಹುಡುಗರು ಇರ್ತಾವ, ಹುಡುಗರು ಕಲಿಸ್ತಿರ್ತೀನಿ ನಾನು. ಅಲ್ಲಿ ಬಂದಾಗ ಡಿಸ್ಟರ್ಬ್ ಮಾಡ್ಬಾರ್ದು. ನೀವು ಬರ್ಬೇಕಾದ್ರೆ ನೀವು ಮೂರ ತಿಂಗಳದಾಗ ಮುಂದೆ ಬರ್ಬೇಕಂದ್ರೆ ರಾತ್ರಿಗೆ ಬರ್ಬೇಕು.
ಅಲ್ಲಪ್ಪ, ನಮ್ಮ ಅಪ್ಪ ಬೈತಾನ.
ಆ ಕುಡ್ ನನ್ನ ಮಗ ಕಣ್ಣ ಕಾಣಂಗಿಲ್ಲ ಅಂತೀರಿ, ಚಸ್ಮಾ ಮುಚ್ಚಿಟ್ಟು ಬಂದ್ಬಿಡ್ರಿ.
ಆಯ್ತು.
ಅವ ಚಸ್ಮಾ ಹುಡುಕಾಡ್ದಕ್ಕ ನಾವು ಕೆಲಸ ಆಗಿರೋದು ಬರ್ರಿ. ಹಾ ಅಂದಂಗ ಮೇಡಮ್ ಅವ್ರ, ನಾನಂತೂ ಹೇಳಾಕ್ ಕೊಡಾಕ ತಯಾರಾದ್ಯಾ. ಮತ್ತ ನನ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಸಣ್ಣಾಗಿ ಬಿತ್ತರಿಸ್ರಲೆ.
ನನಗ ಬಹಳ ದಿನದ ಆಸೆ ಐತ್ರಿ, ನಿಮ್ಮಂತ ಮಾಸ್ತರ್ನ ಮದ್ವೆ ಆಗ್ಬೇಕಂತ.
ಏನ ಯವ್ವ, ಸಿಕ್ಕ ಬಿಟ್ಟಿನಲ್ರಿ, ಸಿಕ್ಕ ಬಿಟ್ಟಿನಲ್ಲ.
ನೀವು ಹ್ಞೂ ಅಂದ್ರೆ ನಿಮ್ನ ಮದ್ವೆ ಆಗ್.
ಯಪ್ಪ ನಾವಲ್ಲಿ ಸರ ಇದರ ಅವನಿಗೆ ಎಪ್ಪತ್ಮೂರು ಇಪ್ಪತ್ಮೂರು ಹೊಡ್ರಿ ಹೇಳ್.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. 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 ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಒಳಗ ಮಹಾರಾಣಿ, ಅರುವತ್ತ ಹಳ್ಳಿಯ ಜನರಾಣಿ, ಎಲ್ಲೆತೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳನಿ.
ರಾಣಿಯರ ಒಳಗ ಮಹಾರಾಣಿ, ಅರುವತ ಹಳ್ಳಿಯ ಜನರಾಣಿ, ಎಲ್ಲದ ನಿನ್ನ ಅರಮನಿ, ಯಾವೂರ ರಾಜನ ಮಗಳ ನೀ? ಹುಡುಗಿ ಹೆಂಗರ ಬೆಳದಿಯ ನೀ, ಎತ್ತರ ಚಂದರ ದಿಯ ನೀ. ಹುಡುಗಿ ಹೆಂಗರ ಬೆಳದಿಯ ನೀ, ಎತ್ತರ ಚಂದರ ದಿಯ ನೀ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ಜಾತ್ರೆಗ ಕುದುರುನು ಸಂಚಾನ, ಜೋಕಾಲಿ ಆಡುನು ಬೆಳತಾನ, ಇಳಿದ ಕೊಡಸತನ ನಾನ, ನಿನಗ ಜಾತ್ರೆ ಮನಸತನ. ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಬೆಳತಾನ, ಕೈ ಮಾಡಿ ಕೇಳಿದ ಕೊಡಸತನ, ನಿನಗ ಜಾತ್ರೆ ಮಾಡಿಸತನ. ಕರೆ ಹೇಳ ಬರತಿ ಇಲ್ಲೋ ನೀ, ನನಗ ಸಿಗತಿ ಇಲ್ಲೋ ನೀ. ಕರೆ ಹೇಳ ಬರತಿ ಇಲ್ಲೋ ನೀ, ನನಗ ಸಿಗತಿ ಇಲ್ಲೋ ನೀ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಲಾಲ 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 ಲಾಲ.
ಮೇಡಮ್ ಅವ್ರ, ಈ ಡ್ಯಾನ್ಸ್ ಇನ್ನೂ ಮಾಡೋಣ್ರಿ.
ಸಾಕ್ ಸಾಕು. ಯಾಕ?
ನೀವು ಬರೇ ಮೂರ ಸಲ ಕೈ ಹಿಡಿದ್ರಿ ನಂದು.
ಏನು ಬೆಳಕ ಚೆಕ್ ಮಾಡ್ಕೊಂಡಿದ್ದಿಲ್ಲ ನಾನು?
ಮತ್ತೆ ಡ್ಯಾನ್ಸ್ ಅಂದ್ರೆ ಹಿಂಗ್ ಹಿಂಗ್ ಒಟ್ಟ ಬಿಡಬಾರ್ದು ನನ್ ನೀವು.
ಅಯ್ಯ, ಇನ್ನಿಲ್ಲ ನಾನು ಮದುವೆ ಆಗ್ತೀವಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ?
ಇಲ್ಲಿ ನೋಡ್ರಿ, ನಿಮ್ದು ಏನೈತಿ ಇದು ಬರ್ಲೆ
ಬಾಳ ದಿನದ ಆಸೆ ಐತ್ರಿ.
ಏನಂತ ಮತ್ತೆ ಎಷ್ಟು ಆಸೆ ಇದೆ ನಿಮ್ಗೆ ಒಟ್ಟ.
ಒಂದ ಒಂದ್ಸಲ ಹಾಕೋಬೇಕಂತ ಆಸೆ.
ಏ ಬ್ಯಾ ಬಿಡ್ರಿ ಜೋರು, ಏ ತಂಡೈತ್ ಬಿಡ್ರಿ ನೀವು ಅಲ್ಲಿ ಅಂದ್ರೆ ಅಲ್ಲಿ
ಇಲ್ರಿ. ಏ ಇಲ್ರಿ. ಬಾರೋ.
ಇಷ್ಟೊತ್ತನ ಎಲ್ಲಿದ್ದೆ ಯವ್ವ? ಲಘುವರ ಬರ್ಬೇಕ ಬೇಡ. ಕೆಟ್ಟ ಕಾವಾಗಕತ್ತಿತ್ತು, ಎ ಸಿ ಹಚ್ಚಿದಂಗ ಆತ್ ನೋಡೊಮ್ಮೆ.
ಏ ಟಕಡೆ, ನೀನಲೇ ತಲ್ಯಾಗ ಒಂದು ಕೂದಿಲ್ಲ ನಿನಗ ಮಿನ್ನ ಮಿನ್ನ ಹುಡುಗ್ಯಾರ ಮಗನ.
ಯಾರು ಮತ್ ಮತ್ತೆ ಅವ ಬಂದ? ಓ ನಾ ಹೌದಲ್ಲ. ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ಕೂದ್ಲ ತಗೊಂಡು ಏನ್ ಮಾಡ್ತೀರಿ ನೀವು?
ಆ?
ಉಳ್ಕೆದೆಲ್ಲ ಬರೋಬ್ಬರಿ ಇದಾವಿಲ್ಲ, ಕೈಯ ಕಾಲ ದೊಡ್ಡದ ಹಾಕಕ.
ಏ ಅಯ್ಯೋ, ನಿನ್ ನಾವು ಹಾಕೋದು ಯಾರಿಗ್ ಬೇಕಾಗೈತಿ?
ಮತ್ತಿನ್ನಕ್ ಬೇಡ ನಿಮ್ಗ.
ತಲ್ಯಾಗ ಕೂದಲಿಲ್ಲ, ನಿನ್ನ ಹುಡುಗ್ಯಾರ ಬೇಕ.
ಓ ಮೇಡಮ್ ಅವ್ರ ಕೂದಲಿರ್ಕೇನತ್ರಿ, ಪ್ರಪಂಚದಾಗ ಎಸ್ ಸ್ಮಾರ್ಟ್ ಬಾಯ್ ಅಂದ್ರ ನಾವ್ ಒಬ್ಬರಿ.
ಯಾಕಡಿಂದ
ಈ ಕಡೆಯಿಂದ ವಿಚಾರ ಮಾಡ್ರಿ, ನೀವು ಪೆರಲವ್ಲಿ ಎಲ್ಲಿ ಹಸ್ತ್ರಿ?
ಮುಖಕ್ಕ
ನಾವೆಲ್ಲ ಕಡೆ ಹಸ್ತೀವಿ. ಹಿಂಗಾಗಿ ನಾ ಬೆಳಿಗ್ಗೆ ಹೊಂಟ್ರ ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಕನ.
ಯಾಕೋ
ಇವತ್ತು ನೋಡ್ರಿ ನಾನು ಸ್ವಲ್ಪ ಸೂರ್ಯ ಇದ್ದಿದ್ದ, ನಾ ಬರ್ತಂದ ಗುರ್ತ, ನಾ ಹೊರಗೆ ಬಿದ್ದು ಒಳಗೆ ಹೋಗ್ಬಿಡ್ತಾನ ಅವ. ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಹೊಡ್ತಾ ಹೊಡೆದ್ ಬಿಡುತ್ತ, ಎಟ್ಟು ಕೆಟ್ಟ ಸುಡ್ತಾನ ಓ ಮಾರಾಯ ಬಂದಿದ್ದು ಒಳಗೆ ಹೋಗ್ಬಿಡ್ತಾನ.
ತಲ್ಯಾಗ ಕೂದಲಿಲ್ಲ, ಎಷ್ಟು ಬಿಳ್ಳ ಕೊಟ್ಕೋಗತ್ತೀರ ನೀನ?
ಹಲೋ ಹಲೋ, ಹಂಗೆಲ್ಲ ಒಗಿಬೇಡ್ರಿ. ಹೊಡಿತಂದ್ರಿ ಇದು, ಹೊಡಿತಂದ್ರ ಮತ್ತೆ ಚಲೋ ಅಲ್ರಿ ಇದು.
ಆ ಹೊಡೆದಿದ್ದೇನದ ನಿನ್ನವ್ ಇದ ಕಂಡಿ ಊರಾಗ ಇನ್ಯಾವ ಕಂಡಿ ಕೂದಲ್ ಹಾಕ್ತೀನಿ.
ಹಲೋ ಎಕ್ಸ್ಕ್ಯೂಸ್ ಮೀ, ಹಂಗ ಎತ್ತಬೇಡ್ರಿ.
ಏನ ಯಾಕ
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ನಮಗೆ ಕೊಟ್ಟಿಲ್ಲ.
ಯಾವ ಹೇಳ್ದವ?
ಚಿಕ್ಕಲ್ಗುಂಡಿ ಬಿಟ್ಟಲ್ಲ.
ಒಂದ್ ಹಾಪ್ ಮಾಡ, ನೀ ಒಂದ್ ಹಾಪ್ ಮಾಡ.
ಹ್ಮ್, ನಾವಿಬ್ರು ಫುಲ್ ಮೇಡ.
ಏ ನಾನು ಲಂಗ ಎತ್ತಕ್ ನಾನು ಬೆಳತಾನೆ ಎತ್ತಿ ನಿನಗೆ ಅಲ್ಲೇ.
ಬೇಡ ಬೇಡ ಬೇಡ. ಓ ಮೈ ಡಾಗ್,
ಏನ
ಈಕಿನ ಮದುವೆ ಆಗ್ಬೇಕಂತ ಮಾಡಿದ್ನಪ್ಪ ಮರೆ. ಈಕೇನು ಮರೆ ಹುರುಪ್ಗೆ ಹಿಂಗೆ ಮಾಡ್ಕೊತ ಹೊಂಟ್ಲ ಅಂದ್ರೆ ಊರು ತುಂಬ ಅಸಹ್ಯ ನನಗೆ. ನೀನ್ ಹೆಂಡ್ತಿ ಅಲ್ಲಿ ಹಿಂಗೆ ಹೊಂಟಾಳ, ನನ್ನ ಹೆಂಡ್ತಿ ಇಲ್ಲಿ ಹೊಂಟಾಳ, ಯಾರು ಹೊಲಿಪ. ಹಂಗೆ ಎತ್ತಬಾರ್ರಿ, ಭಾಳ ಎತ್ತಬಾರ್ದು. ಎತ್ತ ಆಗಿದ್ರೆ
ನಾನ್ ನಿನ್ ಹೆಂಡ್ತಿ. ಆ ನನಗ ನನಗ
ಇನ್ನು ಮೇಲೆ ಕೂದಲು ಬಂದ್ರೆ ಬರ್ಬೇಕು ನೋಡ್ರಿ ನನಗೆ.
ನಿಮ್ಮ ಯಾಕ?
ಎಸಿನ ಹೊಡಿತೊಮ್ಮೆ ಡಿ ಸಿ ಆಗ. ಮೇಡಮ್ ಅವ್ರ, ನಾಳೆ ಮಧ್ಯಾಹ್ನದಾಗ ಎರಡು ಗಂಟೆ ಮೇಲೆ ಫ್ರೀ ಅದಿರನ್ನ?
ಆ ಎದಕ್ಕ?
ಮಧ್ಯಾಹ್ನದಾಗ ಬಿಸಿಲು ಹೊಡೆತಕ್ಕ ನಿದ್ದೆ ಹತ್ತವಲ್ತ ಬರಬ್ಬರಿ. ಹಿಂಗ ಬಂದ್ ಒಂದ್ ಎರಡು ಸಲ ಹಿಂಗ್ ಮಾಡಿ ಹೋಗ್ಬಿಟ್ರೆ ನಿದ್ದೆ ಹತ್ತತಂತ.
ಇಲ್ಲೇನ್ ಫ್ಯಾನ್ ಇಟ್ಟಿನ ಮಗನ?
ಓ ಹಲೋ ಮೇಡಮ್, ಎತ್ತ ಬೇಡ್ರ ಅಂತ ಹೇಳ್ತೀನಿ, ಹಗಲಲ್ಲಿ ಎತ್ಕೊಂಡ್ ಬರ್ತೀನಿ.
ಏನ
Thank you. ತಲಿ ಭಾಳ ನೋಸಾಕತ್ತಿತ್ರಿ, ಇದಕ್ಕೆ ಹೆಡ್ ಮಸಾಜ್ ಅಂತಾರ್ರಿ ಮೇಡಮ್ ಇಂಗ್ಲೀಷ್.
ನಾಚಿಗೆಟ್ಟ ಒಂದಿಲೆ
ನೋಡ್ರಿ, ಹೆಣ್ಮಕ್ಳು ಮುಟ್ಟು ದೊಡ್ಡದ, ನಾವಾಗೆ ಮುಟ್ರೆ ಕಾಲ ಬರ್ಲಿ ಬಿಡ್ತೀರಿ ನೀವು, ನೀವಾಗೆ ಮುಟ್ರಿ ಮತ್ತೆ ಚಲೋ ಅಂದನ.
ಟಕಳೆ ಸುಮ್ ಹೋಗು.
ಹಾ
ನಮ್ಮ ಮಾವ ಬಂದ ನಿನ್ನ ತುಳ್ದ ಹಾಕ್ತಾನ.
ಹಾ, ಇಂಥ ಮಾವುಗಳು ಎಷ್ಟು ಮಂದಿನ ಸಾಲ ಕಲಿದ್ರಿಸಿರಕಿಲ್ಲ ನಾನು. ಇವತ್ತೊಬ್ಬ ಮಾವನ ಚಹಾ ಕುಡಿಸಿ ಬೈದು ಕಳಿಸಿದ್ವಿ.
ಎಲ್ಲೋ ಒಬ್ಬ ಅವನ್ ಕಳ್ಸಿರ್ಬೇಕ್ ಮಗನ. ನಮ್ಮ ಮಾವ ಹಂಗಲ್ಲ, ನಮ್ಮ ಮಾವ ಬಾಹುಬಲಿ.
ಹಾ, ಯಾರವ?
ಬಾಹುಬಲಿ.
ನಾ ಯಾರು ಗೊತ್ತಿಲ್ಲ,
ಯಾರ? ಆ
ಮ್ಯಾಲೆ ಐತಿ,
ಯಾರಿವ?
ಮ್ಯಾಲೆ ಐತಿ
ಕಟ್ಟಪ್ಪ ಅಲ್ವಯ್ಯಪ್ಪ, ಇವ ಚಟ್ಟಪ್ಪ.
ನೋಡ್ರಿ. ಹೊಟ್ಟಿ ಉರಿದು ನೀವು ಅನ್ನಕತ್ರ ನಮ್ಗೆ ಸಂಬಂಧ ಇಲ್ಲ ಅನ್ನೋದು ವಿಷಯ. ಅದೇನಾಗತ್ತಂದ್ರ ಆ ಪಿಕ್ಚರ್ಯಾಗ ಆ ಬಾಹುಬಲಿಗೆ ಈ ಕಟ್ಟಪ್ಪ ಅದರಲ್ಲ ಹಿಂದ್ ಹೋಯ್ತು ನಾವು ಕಡುಗ.
ಏನದ?
ಆದ್ರೆ ಇದ್ರಾಗ ಹಂಗಲ್ಲ, ನಿಮ್ಮ ಮಾವು ಯಾವ್ದೇ ಅಂಗಲ್ದಾಗ ಬರವಲ್ಲಕ್ಕ, ಡೈರೆಕ್ಟ್ ಮುಂದ ಚುಚ್ ಕಡುಗ.
ಏನ ನಮ್ಮ ಮಾವ ಏನ್ರಿ ಇಲ್ಲಿ ಬಂದ ನಿನ್ ನಡು ನೆತ್ಯಾಗ ಕೊಡುಗ.
ಏನು <laughs> ಸಾಧ್ಯ ಇಲ್ಲ ಬಿಡೋದು, ಮಣದ ಹೊಕ್ಕತ್ತದು.
ಯಾಕ ಯಾಕ?
ಮೊನ್ನೆರ ಮರಬಲ್ ಟೈಲ್ಸ್ ಕುಂಡ್ರಿಸಿನಿ.
ಅಯ್ಯೋ ನಿನ್ನ ಅವ್ನ್ ಟೈಲ್ಸ್ ಅಂತ ಮತ್ತ.
ಅಷ್ಟು ಪ್ರೀತಿ ಇದ್ರೆ ಕಿತ್ಕೊಂಡ್ರೆ ಹೋರಿ ಕೊಡ್ತೀನಿ, ನಾಳೆ ಬೇಕಾದ್ರೆ ಕೊಡುವಂತ್ರಿ.
ಏಯ್ ನಮ್ಮ ಮಾವ ವೀರ ಮದಕರಿ
ಮುಟ್ಟಿ ಮುಟ್ಟಿ ಯಾಕೆ ಸಮಾಧಾನ ಮಾಡ್ಕೊಳತ್ತೀರಿ? ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿ ನಾವ.
ಬಾಳ್ ಹಾರಾಡಕತ್ತಿ ಮಗನ ತಡಿ ನೀನು ಮಾವ.
ಓಹೋ ಕರೆ. ಅಲ್ಲೋ ಏನ್ರಿ ಮೇಡಮ್ ಇದು, ಹಂಗ್ಯಾಕೆ ಕರಿ ಹಾಕತ್ತೀರಿ ನೀವ?
ಏ ನಮ್ಮ ಮಾವ ಹೇಳ್ಯಾನ ಹಂಗ ನಿಂತ್ ಕರಿಬೇಡ, ಡ್ಯಾನ್ಸ್ ಮಾಡ್ಕೊತ ಕರಿ ಹುರುಪ್ಲೆ ಬರ್ತೇನೆ ಅಂತ ಹೇಳಿ.
ಓ ನೀವು ಕರೆದಂಗ ಆಗ್ಲಿಲ್ಲ ಇದು.
ಆ?
ಸಾಲಿ ಬಿಟ್ಕೊಂಡು ಹುಡುಗರು ಅಂತಾವಲ್ಲ, ಸಾಲಿ ಬಿಟ್ಟು ಸರ್ವತಾತ್ ಮಂಗ್ಯ,
ಯಾಕ್?
ಸಾಲಿ ಬಿಟ್ಟು ಸರ್ವತಾತ್ ಮಂಗ್ಯ ಬಂದು ಬಳತಾತ್ ಅಂತಂದು ಹಂಗದ.
ಹೋಗ್ತಿಲ್ಲಿ.
ಏ ನಾ ಯಾಕೆ ಹೋಗ್ರಿ ಮೇಡಮ್ ಅವ್ರ? ನೋಡ್ರಿ ಈ ಊರು ಬಿಡ್ಬೇಕಂತ ಮಾಡಿದ್ದೆ, ಆದ್ರೆ ಏನ್ ಮಾಡುದು, ನಿಮ್ಮ ನೋಡಿದ್ನಲ್ಲ, ನಿಮ್ಮನ್ನ ಮದುವೆ ಆಗಿ ಇನ್ನೊಂದ್ಸಲ ಸಿಕ್ಕಾಗ I love you ಮಾಮಾಶ್ರೀ ಅನಿಸ್ಕೊಲಿಲ್ಲ, ನನ್ನ ಹೆಸರು ಕಟ್ಟಪ್ಪನ ಅಲ್ಲ ಅನ್ನಬಕ ಬಿ
ಹ್ಮ್ ನಾನು ನಿನಗ I love you. ಏಯ್ ನೀ ಖರೆ ಗಂಡಸ ಆಗಿದ್ರ ಏಯ್
ಉಡ್ದಾರ ಉಡ್ದಾರ ತೋರ್ಸಾಕತ್ತೀನಿ ಉಡ್ದಾರ.
ನಿನ್ ಹುಡ್ಗ ನಿನ್ ಕಡೆ ಇಲ್ವಾ?
ಹ್ಮ್
ನನ್ನ ಕಡೆಯಿಂದ I love you ಅನ್ಸ್ತು. ನೀ ಖರೆ ಗಂಡಸ ಆಗಿದ್ರ ಅವಾಗ ಹೇಳ್ತೀನಿ.
ಆಗಿದ್ರ ಆಗಿದ್ರೆ ಯಾಕ್ರಿ ಆಗೇನೆ.
ಹಾ ನೋಡೋಣ.
ಈ ಊರಾಗ ಮನಿ ಬಾಡಿಗೆ ಹಿಡಿದು ನಿಮ್ ಕಡೆ ಅನಸ್ಲಿಕ್ಕೆ ಹೇಳ್ತೀನಿ ನಿಮ್ಮ ನಾನು. ಈ ಸಲ ಬಿಡ್ತೀನಿ, ಮುಂದಿನ ಸಲ ಸಿಗ್ಬೇಕು ಹುಡುಗಿ. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುಡುಗ ಎಬ್ಬಿಸಿ ಬಿಡುತ್ತನ, ಹುಡುಗ ಎಬ್ಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ಯಾಕ್ ಮುಟ್ಟಾಕತ್ತಿಲ್ಲ?
ನೀವು ಅಲ್ಲಿ ಅಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳ.
ಅಲ್ಲಂದ್ರ
ಇನ್ನು ಮತ್ತೆ ಆರು ತಿಂಗಳು ಫುಲ್ ರೀಚಾರ್ಜ್ ಆದ್ನೆ. ನಂದು ಇನ್ಕಮಿಂಗ್ ಇಲ್ರಿ ಮೇಡಮ್, ಬರೀ ಔಟ್ ಗೋಯಿಂಗ್ ಅಟ್ಟ ಐತಿ. ಯಾರು ಬೇಕಾದ್ರೆ ಎಷ್ಟು ಬೇಕಾದ್ರೆ ಸ್ವೀಕಾರ ಮಾಡ್ಬೋದು. ಇಲ್ಲಿ ಜಿಯೋ ಸಿಮ್ ಇಲ್ರಿ, ಜಿಯೋ ಟವರ್ ಜಗೋದಿಲ್ಲ, ನಂದು ಒಂದ ಏರ್ಟೆಲ್. ಇಲ್ಲಿ ಎಲ್ಲರಿಗೂ ಹಾಟ್ಸ್ಪಾಟ್ ನಾನ ಕೊಟ್ಟಿ ನೋಡ್ರಿ ಒಳಗೆ.
ಏಯ್ ಏಯ್ ಏಯ್
ಹಗಲೆಲ್ಲ ಹೋಗು ಹೋಗೋಣ ನಿಮ್ದು ಅನ್ಕೊಡಿದು. ನಾ ಪಾ ನಾ ಪಾನಿಪುರಿ ತಿಂದು ಹೊಕ್ಕಿನಿ.
ನಮ್ದ ಮತ್ತೆ ನಿಂದನ
ಅಯ್ಯೋ ಇವ ನಿಮ್ಮ ಮಾಮ
ತಕಳೆ ಸುಮ್ ಹೋಗು, ನೀ ಅತ್ತೆ ಮಳಿನ ಬಡಿತೀನಿ ಈಗ.
ಭಾಳ ಚಲೋ ಆಗತ್ತ ನೋಡ್ರಿ. ಇದ್ರ ಇಟ್ಕೊಂಡ್ಬಿಡ್ತೀನಿ, ಹೊಡೆದ್ ಬಿಡ್ರಿ. ಹಗಲೆಲ್ಲ ಕಿತ್ತಾಕತ್ ಬಿಡ್ರಿ. ಹಾ ಬರ್ತೀನಿ ಮೇಡಮ್, ಬಾಯ್.
ನಾನು ಮುಂಜೆ ಮುಂಜಾನೆ ಇದ್ದೇನ ಗಂಟು ಬೀಳ್ತೇನೆ ನನಗೆ.